ಕಾರ್ತಿಕ ಪೌರ್ಣಮಿ ತುಂಬ ವಿಶೇಷ. ಅನ್ನಾಭಿಷೇಕ ಇರುತ್ತೆ, ಆಮೇಲೆ ಕಡಲೆಕಾಯಿ ಪರಿಚಯ ಆಯಿತು. ಒಂದು ದೀಪ ಅಂಟಿಸಿ ಪ್ರಾರ್ಥನೆ ಮಾಡ್ಕೊತಾರೋ ಮನಃಶಾಂತಿ, ಆಮೇಲೆ ಆರೋಗ್ಯ, ಆಮೇಲೆ ಮದುವೆ ಆಗದೆ ಇರೋರು ಮದುವೆ ಆಗತ್ತೆ.
ನಮಸ್ತೆ ವೀಕ್ಷಕರೇ, ಇವತ್ತು ಕಡೆಯ ಕಾರ್ತಿಕ ಸೋಮವಾರವಾಗಿರೋದ್ರಿಂದ ನಾವಿವತ್ತು ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮಲ್ಲೇಶ್ವರಮಲ್ಲಿದ್ದೀವಿ. ಹಾಗಾದ್ರೆ ಕಾರ್ತಿಕ ಮಾಸದ ವಿಶೇಷವೇನು? ವಿಶೇಷವಾಗಿ ಬೇರೆಲ್ಲ ತಿಂಗಳನ್ನ ಬಿಟ್ಟು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಹೆಚ್ಚಾಗಿ ಭಕ್ತಾದಿಗಳು ಪೂಜೆ ಮಾಡುವ ಕಾರಣವೇನು ಮತ್ತು ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಇತಿಹಾಸವೇನು ಎಂದು ತಿಳಿದುಕೊಳ್ಳಿಕ್ಕೆ ಇವತ್ತು ನಮ್ಮ ಜೊತೆ ಪ್ರಧಾನ ಅರ್ಚಕರಾದ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಿದ್ದಾರೆ. ಬನ್ನಿ ಅವ್ರ ಹತ್ರನೇ ಮಾತಾಡೋಣ.
ಮೇಡಮ್ ನಮಸ್ತೆ. ಈ ಒಂದು ಕಾರ್ತಿಕ ಮಾಸ ವಿಶೇಷತೆ ಅಂದರೆ ಈ ಒಂದು ಅಮಾವಾಸ್ಯೆ ಆಗ್ತದೆ, ದೀಪಾವಳಿ ಅಮಾವಾಸ್ಯೆ ಬರುತ್ತಲ್ಲ, ಆ ಒಂದು ಇದರಿಂದ ದೀಪಗಳು ಅಂಟಿಸ್ಬೇಕು. ಅಂಟಿಸೋದ್ರಿಂದ ತುಂಬ ವಿಶೇಷತೆ ಇರುತ್ತೆ. ಆಮೇಲೆ ಈ ನಾಲ್ಕು ವಾರ ಉಪವಾಸಗಳಿಗೆ ಆಮೇಲೆ ದೇವರನ್ನ ಆರಾಧನೆ ಮಾಡ್ಕೊಂಡು ಯಾರೋ ಒಂದು ಭಕ್ತಿಯಿಂದ ಒಂದು ಉಪವಾಸ ಇದ್ದು ಒಂದು ದೀಪ ಅಂಟಿಸಿ ಪ್ರಾರ್ಥನೆ ಮಾಡ್ಕೊತಾರೋ ಮನಃಶಾಂತಿ, ಆಮೇಲೆ ಆರೋಗ್ಯ, ಆಮೇಲೆ ಮದುವೆ ಆಗದೆ ಇರೋರು ಮದುವೆ ಆಗತ್ತೆ. ಒಂದು ಪ್ರಾರ್ಥನೆ ಮಾಡ್ಕೊಂಡಿರೋದ್ರಿಂದ ತುಂಬ ವಿಶೇಷ ಈ ತಿಂಗಳು. ಅದಕ್ಕೋಸ್ಕರನೇ ಆ ತುಂಬ ವಿಶೇಷತೆ ಇದೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನಾಲ್ಕು ವಾರಗಳು ವಿಶೇಷವಾಗಿ ರುದ್ರಾಭಿಷೇಕಗಳು ಇರುತ್ತೆ. ಆಮೇಲೆ ಮೂರನೇ ವಾರ ಬಂದು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದಿಂದ ಇಲ್ಲಿ ಕಳ್ಳಿಕಾಯಿ ಕಳ್ಳೆಕಾಯಿ ಪರಸೆ ಅಂತ ಇಟ್ಕೊಂಡಿದ್ದಾರೆ ಮೂರನೇ ವಾರ. ಬಸವನಗುಡಿಲಿ ನಾಲ್ಕನೇ ವಾರ ನಡೆಯುತ್ತಲ್ಲ, ಅದೇ ಥರ ಇದಕ್ಕೆ ಮೂರನೇ ವಾರ ಇಲ್ಲಿ ನಡೆಯುತ್ತೆ. ತುಂಬ ವಿಶೇಷತೆ ಇರುತ್ತೆ. ಪೌರ್ಣಮಿ, ಕಾರ್ತಿಕ ಪೌರ್ಣಮಿ ತುಂಬ ವಿಶೇಷ. ಅನ್ನಾಭಿಷೇಕ ಇರುತ್ತೆ. ಆಮೇಲೆ ಕಳ್ಳೆಕಾಯಿ ಪರಿಚಯ ಆಯಿತು, ಅದು ತುಂಬ ವಿಶೇಷತೆ ಇದೆ. ಇವತ್ತು ಕಡೆ ವಾರ ಆಗಿರೋದ್ರಿಂದ ಒಂದು ಸುಮಾರು ಒಂದು ಆರುನೂರು ಜನ ರುದ್ರಾಭಿಷೇಕ ಕೊಟ್ಟಿದ್ದಾರೆ. ಅವ್ರು ಬಂದು ಬೆಳಗ್ಗೆನೆ ಅಭಿಷೇಕ ಆಗಿದೆ. ಇವಾಗ ಸರಿತ ಸಾಲು ಶುರು ಆಗಿದೆ. ದರ್ಶನ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಭಕ್ತಾದಿಗಳು ಓಡ್ತಾ ಇರ್ತಾರೆ.
ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಇತಿಹಾಸ ಏನು?
ಇದು ಸ್ವಯಂಭೂ ಮೂರ್ತಿ. ಇದು ಇದೆಲ್ಲ ಫುಲ್ ಕಾಡಾಗಿತ್ತಂತೆ. ಇದೊಂದು ಆರ್ನೂರು ಏಳ್ನೂರು ವರ್ಷದ ದೇವಸ್ಥಾನ ಮೇಡಮ್. ಇದು ಉದ್ಭವ ಮೂರ್ತಿ. ಇದು ಉದ್ಭವ ಮೂರ್ತಿ ಅಂದ್ರೆ ಸ್ವಯಂ ಯಾರು ಪ್ರತಿಷ್ಠೆ ಮಾಡಿರೋಂಥ ದೇವರಲ್ಲ, ಆದ್ರಿಂದ ತುಂಬಾ ಶಕ್ತಿ ಶಕ್ತಿಶಾಲಿ ದೇವರು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಲಿಕ್ಕೆ ಕಾರಣವೇನಂತಂದ್ರೆ, ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ಶಿವ ಆದಷ್ಟು ಬೇಗ ಭಕ್ತಾದಿಗಳಿಗೆ ಒಲಿತಾನೆ, ಮದುವೆ ಆಗದೆ ಇರುವ ಹೆಣ್ಣು ಮಕ್ಕಳಿಗೆ ಮದುವೆ ಆಗತ್ತೆ, ಮತ್ತೆ ಭಕ್ತಾದಿಗಳ ಕಷ್ಟಗಳನ್ನ ಪರಿಹರಿಸ್ತಾನೆ ಅನ್ನುವಂತಹ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಕಾರ್ತಿಕ ಮಾಸದಲ್ಲಿ ಹೆಚ್ಚಾಗಿ ಭಕ್ತಾದಿಗಳು ಶಿವನನ್ನ ಶಿವನನ್ನ ಆರಾಧಿಸ್ತಾರೆ. ಕ್ಯಾಮ್ರಾಮ್ಯಾನ್ ಪವನ್ ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.